ದಾಸನಪುರ ಹೋಬಳಿ ಬೆಂಗಳೂರು ಉತ್ತರ ತಾಲೂಕು ಮಾದನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಡಿಸಿ ಗಂಗಾಧರ್ ಗೌಡ, ದೊಮ್ರಳ್ಳಿ ಉಪಾಧ್ಯಕ್ಷರಾಗಿ ಕೆ ಕೆಂಪಮ್ಮ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಶುಕ್ರವಾರ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಡಿಸಿ ಗಂಗಾಧರ್ ಗೌಡ ಅವರನ್ನು ನಿರ್ದೇಶಕರಾಗಿ ಬಹುಮತಗಳಿಂದ ನೂತನ ಉಪಾಧ್ಯಕ್ಷರನ್ನು ಅಭಿನಂದಿಸಿದ್ದರು. ನಂತರ ಅಧ್ಯಕ್ಷರಾದ ಡಿಸಿ ಗಂಗಾಧರ್ ಗೌಡ ರವರು ಮಾಧ್ಯಮದೊಂದಿಗೆ ಮಾತನಾಡಿ, ಎಲ್ಲಾ ನಿರ್ದೇಶಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ರೈತರಿಗೆ ಅನುಕೂಲವಾಗುವಂತೆ ಎಲ್ಲಾ ಕೆಲಸ ಕಾರ್ಯಗಳನ್ನು ರೂಪಿಸಿಕೊಡುತ್ತೇನೆ ಮತ್ತು ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಇ ಕೆ ಕೃಷ್ಣಪ್ಪ ಮತ್ತು ಜೆಜೆ ಕೃಷ್ಣಮೂರ್ತಿ ಮತ್ತು ಮುಖಂಡರುಗಳು ನೂತನ ಅಧ್ಯಕ್ಷರಿಗೆ ಹಾರ ಹಾಕಿ, ಪೇಟ ಧರಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಅಧ್ಯಕ್ಷರಾದ ಡಿಸಿ ಗಂಗಾಧರ್ ಗೌಡ್ರನ್ನು ಅಭಿನಂದಿಸಿದ್ದರು.
ನಮ್ಮ ಹಿರಿಯರೆಲ್ಲ ಕಟ್ಟಿ ಬೆಳೆಸಿರತಕ್ಕಂಥ ಒಂದು ರೈತರದ ಒಂದು ಸಂಸ್ಥೆ, ಹೆಸರು ಹೇಳ್ದಂಗೆ ಸಹಕಾರ ಸಂಸ್ಥೆ ಅದು. ಎಲ್ಲರ ಸಹಕಾರದಿಂದ ನಾನು ನನ್ನನ್ನು ಇವತ್ತು ಒಂದು ಎಲ್ಲರೂ ಒಂದು ಬಹುಮತದಿಂದ ಅಥವಾ ಒಮ್ಮತವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ರೈತರಿಗೆ ನನ್ನ ಒಂದು ಕಿಂಚಿತ್ತು ಒಂದು ಸ್ವಲ್ಪ ಇದನ್ನು ಮಾಡ್ದಂಗೆ ನಾನು ನನ್ನ ಸೇವೆಯನ್ನು ಮಾಡ್ಕೊಂಡು ಹೋಗ್ತೀನಿ. ಇವ್ರದ್ದು ಎಲ್ಲರದು ಏನು ಹಿರಿಯರಿದ್ದಾರೆ, ಹಿರಿಯರು ಎಲ್ಲರದ್ದು ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋಗ್ತೀನಿ. ಇದರದ್ದು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ನಮ್ಮ ವೆಂಕಟಪ್ಪಣ್ಣವರು, ನಮ್ಮ ಮೂರ್ತಣ್ಣವರು, ಹನುಮಂತಣ್ಣವರು, ಮತ್ತು ನಮ್ಮ ತಿಮ್ಮಸಪ್ಪಣ್ಣವರು, ನಮ್ಮ ಇವರು ಬೈರೇಗೌಡರು, ನಮ್ಮ ಕೆಂಪಮ್ಮವರು ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಎಲ್ಲರದ್ದು ಸಹಕಾರದಿಂದ ನನಗೆ ಇವತ್ತು ಈ ಒಂದು ಗಾದಿ ಸಿಕ್ಕಿದೆ. ಇದನ್ನು ನಾನು ಒಂದು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀನಿ. ಒಂದು ಬಡವರ್ಗಕ್ಕೆ ಒಳ್ಳೆಯದಾಗುವಂಥ ಪ್ರ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಮುಂದಿನ ಯೋಜನೆಗಳು?
ಯೋಜನೆ ಅಂತೇನಿಲ್ಲ, ಸಹಕಾರ ಅಂತಂದರೆ ನಿಮಗೂ ಗೊತ್ತಿರಬೇಕು, ಅದನ್ನು ನಿಷ್ಕಲ್ಮಶವಾಗಿ ನಡ್ಸ್ಕೊಂಡು ಹೋಗ್ಬೇಕು. ಆವಾಗ ಒಂದು ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಹೋಗುತ್ತೆ ನಮ್ಮ ಬ್ಯಾಂಕ್ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಸೇರಿ ಪ್ರಾ ಎಲ್ಲರ ಮಾರ್ಗದರ್ಶನದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಕಡೆದಾಗಿ ನಿಮ್ಮನ್ನ ಆಯ್ಕೆ ಮಾಡಿದ್ರೆ ಹನ್ನೊಂದು
ಎಲ್ರಿಗೂ ನಾನು ತುಂಬ ಹೃದಯದಿಂದ ಅವ್ರಿಗೆ ಆಭಾರಿಯಾಗಿದ್ದೀನಿ, ಅವ್ರಿಗೆ ಧನ್ಯವಾದಗಳು ಸಲ್ಲಿಸ್ತೀನಿ.
ಹೇಳಿ.
ಎಲ್ಲರಿಗೂ thanks. ಎಲ್ಲ ಏನಾದ್ರು ಗೊತ್ತಿದ್ರೆ ಅವ್ರ ಕಡೆಯಿಂದಲೇ ನಾವು ಕೇಳ್ಕೊಂಡು ಮಾಡಬೇಕು. ಅಧ್ಯಕ್ಷ ಮೇರೆಯಿಂದ ನಾವು ಮಾಡಬೇಕು ಅಂತ, ಒಳ್ಳೇದು ಮಾಡಬೇಕು.
ಹಲೋ, ತಮ್ಮ ಹೆಸರು ಹೇಳ.
ಕೆಂಪಮ್ಮ ಅಂತ.